ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ PK knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಮ್ಮ ಭಾರತ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚೆಯೇ ದೇಶ ವಿದೇಶಗಳಲ್ಲಿ ಬಹಳಷ್ಟು ಚಿರಪರಿಚಿತ ವ್ಯಕ್ತಿತ್ವವುಳ್ಳವರು. ಆಗಿನ ಕಾಲದಲ್ಲಿ ಈಗಿರುವಷ್ಟು ಆಧುನಿಕ ತಂತ್ರಜ್ಞಾನಗಳು ಇಲ್ಲದಿರುವ ಸಮಯದಲ್ಲೂ ಇವರ ಹೆಸರು ಎಲ್ಲರ ಬಾಯಲ್ಲಿ ನಲಿದಾಡುತ್ತಿತ್ತು. ಏಕೆಂದರೆ ಮಹಾತ್ಮ ಗಾಂಧೀಜಿಯವರು ಇಡೀ ದೇಶವನ್ನೇ ಪರ್ಯಟನೆ ಮಾಡಿ ಭಾರತೀಯ ಸಂಜಾತರಲ್ಲಿ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಜಾಗೃತಿ ಮೂಡಿಸಿದವರು ನಮ್ಮ ಗಾಂಧಿ ತಾತ. ಸ್ವಾತಂತ್ರ್ಯದ ಹೋರಾಟಗಾರರಲ್ಲಿ ನಮ್ಮ ಗಾಂಧೀಜಿಯವರು ಬ್ರಿಟಿಷರನ್ನು ಭಾರತದಿಂದ ಹೊಡೆದೋಡಿಸಲು ಒಂದು ವಿಶಿಷ್ಟವಾದ ಮಾರ್ಗವನ್ನೇ ಹುಟ್ಟು ಹಾಕಿದವರು. ಅದೇನೆಂದರೆ ಸತ್ಯ ಮತ್ತು ಅಹಿಂಸೆ. ಅಂದರೆ ಒಂದು ಗಲ್ಲಕ್ಕೆ ಹೊಡೆದರೆ ಇನ್ನೊಂದು ಕೆನ್ನೆಗೆ ಹೊಡೆಯಿರಿ ಎಂದರ್ಥ. ಯಾಕೆಂದರೆ ಬ್ರಿಟಿಷರ ಕೈಯಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರ, ನಮ್ಮ ಭಾರತೀಯರ ಕೈಯಲ್ಲಿ ಅದ್ಯಾವುದೂ ಇರಲಿಲ್ಲ. ಇದನ್ನೆಲ್ಲ ಗಮನಿಸಿಯೇ ಗಾಂಧೀಜಿಯವರು ಈ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡರೋ ಏನೋ. ಹಾಗೆ ನೋಡಿದರೆ ಇನ್ನೂ ಕೆಲವರು ಶಕ್ತಿಯಿಂದ ಅಥವಾ ಸ್ವಾತಂತ್ರ್ಯ ನಮ್ಮ ಜನ್ಮಸಿದ್ಧ ಹಕ್ಕು, ಅದನ್ನು ಕಿತ್ತುಕೊಳ್ಳಬೇಕು, ಬೇಡುವುದಲ್ಲ ಎನ್ನುವವರು ಇದ್ದರು. ಆದರೆ ಎಲ್ಲರ ಮೂಲ ಉದ್ದೇಶ ಭಾರತಾಂಬೆಯನ್ನು ಸ್ವಾತಂತ್ರ್ಯಗೊಳಿಸುವುದೇ ಆಗಿತ್ತು. ಸತ್ಯ ಮತ್ತು ಅಹಿಂಸೆಯನ್ನು ಗಾಂಧೀಜಿಯವರು ನಮ್ಮ ಉಸಿರಾಟದ ಒಂದು ಅಂಗ ಎಂದು ಕರೆದರು. ಇಂತಹ ಒಂದು ಸಂದರ್ಭದಲ್ಲಿಯೇ ಗಾಂಧೀಜಿಯವರಿಂದ ಪ್ರಭಾವಿತರಾಗಿ ಅನೇಕ ಯುವಜನತೆ ಅವರನ್ನು ಭೇಟಿಯಾಗಬೇಕೆಂದು ಅಂದುಕೊಳ್ಳುತ್ತಿದ್ದರು. ಇಂತಹವರಲ್ಲಿ ನಾಥೂರಾಮ್ ಗೋಡ್ಸೆ ಕೂಡ ಒಬ್ಬರು. ಇವರು ಸಾವರ್ಕರ್ ಅವರನ್ನು ಕೂಡ ಆರಾಧಿಸುತ್ತಿದ್ದರು. ಇದರಿಂದ ಪ್ರೌಢಶಾಲೆಯ ಓದನ್ನು ಅರ್ಧದಲ್ಲಿಯೇ ಮೊಟಕುಗೊಳಿಸಿ ಸ್ವಯಂ ಸೇವಕ ಸಂಘವನ್ನು ಅಂದರೆ RSS ಅನ್ನು ಸೇರಿಕೊಂಡು ಪತ್ರಿಕೆಗಳಿಗಾಗಿ ಲೇಖನವನ್ನು ಕೂಡ ಬರೆಯುತ್ತಿದ್ದರು. ನಾಥೂರಾಮ್ ಗೋಡ್ಸೆ ಮುಂದೆ ತಾವೇ ಒಂದು ಹಿಂದೂ ರಾಷ್ಟ್ರ ಎಂಬ ಮರಾಠಿ ಪತ್ರಿಕೆಯನ್ನು ಹುಟ್ಟು ಹಾಕಿದರು. 1942ರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಹಿಂದೂ ರಾಷ್ಟ್ರದಳ ಎಂಬ ಸಂಘವನ್ನು ಸ್ಥಾಪನೆ ಮಾಡಿದರು. ನಾಥೂರಾಮ್ ಗೋಡ್ಸೆ ಒಬ್ಬ ಹಿಂದೂ ರಾಷ್ಟ್ರೀಯವಾದಿಯಾಗಿದ್ದರು. ಗಾಂಧೀಜಿಯವರ ಬಗ್ಗೆ ಅಪಾರ ಗೌರವವಿದ್ದ ನಾಥೂರಾಮ್ ಗೋಡ್ಸೆ ಅವರ ಈ ಅಹಿಂಸೆಯ ಮಾರ್ಗ ಮಾತ್ರ ಅವರಿಗೆ ಹಿಡಿಸುತ್ತಿರಲಿಲ್ಲ. ಗೋಡ್ಸೆಯ ವಿಚಾರದ ಪ್ರಕಾರ ರಾವಣನು ಸೀತಾಮಾತೆಯನ್ನು ಅಪಹರಣ ಮಾಡಿ ಲಂಕೆಯಲ್ಲಿ ಅಶೋಕವನದಲ್ಲಿ ಇಟ್ಟಾಗ ಶ್ರೀರಾಮ ಅಹಿಂಸೆಯ ಜಪ ಮಾಡುತ್ತಾ ಕೂಡಲಿಲ್ಲ. ಹಾಗೆಯೇ ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣ ಪಾಂಡವರಿಗೆ ಶಸ್ತ್ರ ಹಿಡಿದು ಯುದ್ಧ ಮಾಡಲು ತಾನೇ ಸ್ವತಃ ಯುದ್ಧ ಭೂಮಿಗೆ ಬಂದು ಹುರಿದುಂಬಿಸಿದ್ದನೇ ಹೊರತು ಉಪವಾಸ ಸತ್ಯಾಗ್ರಹ ಮಾಡಲು ಹೇಳಿಕೊಡಲಿಲ್ಲ.
ನಾವು ಆರಾಧಿಸುವ ದೇವತೆಗಳ ಮೂರ್ತಿಗಳ ಕೈಯಲ್ಲೂ ಕೂಡ ನಾವು ಶಸ್ತ್ರ ಮತ್ತು ಶಾಸ್ತ್ರಗಳನ್ನು ಈಗಲೂ ನೋಡುತ್ತಿರುತ್ತೇವೆ. ಆದರೆ ಮಹಾತ್ಮರ ವಿಚಾರಧಾರೆ ಇದಕ್ಕೆ ತದ್ವಿರುದ್ಧವಾಗಿತ್ತು. ಆದ್ದರಿಂದ ಅಸಮಾಧಾನ ಹೊಂದಿದ್ದ ನಾಥೂರಾಮ್ ಗೋಡ್ಸೆ 1934 ಜೂನ್ನಲ್ಲಿ ಗಾಂಧೀಜಿಯವರನ್ನು ಹತ್ಯೆ ಮಾಡಲು ಸಂಚನ್ನು ರೂಪಿಸತೊಡಗಿದರು. ಪುಣೆಯಲ್ಲಿ ಗಾಂಧಿಯವರ ಕಾರಿನ ಮೇಲೆ ಎಸೆಯಬೇಕಿದ್ದ ಸ್ಫೋಟಕ ಗುರಿ ತಪ್ಪಿದ್ದರಿಂದ ಬೇರೆ ಅಧಿಕಾರಿಗಳ ಕಾರಿನ ಮೇಲೆ ಎಸೆಯಲಾಯಿತು. ಜುಲೈ 1944ರಲ್ಲಿ ಮಹಾರಾಷ್ಟ್ರದ ಪಂಚಗನಿಯಲ್ಲಿ ಪ್ರಾರ್ಥನಾ ಮಂದಿರದಲ್ಲಿ ಗಾಂಧೀಜಿಯನ್ನು ಹರಿತವಾದ ಚೂರಿಯಿಂದ ಕೊಲ್ಲಲು ಬಂದಾಗ ಅಲ್ಲಿದ್ದ ಜನ ಅವರನ್ನು ತಡೆದಿದ್ದರು. ಅದೇ ವರ್ಷ ಅಕ್ಟೋಬರ್ನಲ್ಲಿಯೂ ಕೂಡ ಆಶ್ರಮದಲ್ಲಿ ಕೊಲ್ಲುವ ಪ್ರಯತ್ನಗಳು ವಿಫಲವಾಗಿದ್ದವು. ಜೂನ್ 29, 1946ರಲ್ಲಿ ಗಾಂಧೀಜಿ ರೈಲು ದುರಂತದಿಂದ ಪಾರಾಗಿದ್ದರು. ಹೀಗೆ ಹತ್ತು ಹಲವು ಪ್ರಯತ್ನಗಳು ಗೋಡ್ಸೆ ಅವರಿಂದ ವಿಫಲವಾಗುತ್ತಲೇ ಇದ್ದವು. ಮುಂದೆ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿತು. ದೇಶ ಎರಡು ಭಾಗವಾಗಿ ಪಾಕಿಸ್ತಾನ ಎಂಬ ನಾಮಕರಣ ಮಾಡಿದ್ದರು. ಆ ಹೊಸ ದೇಶದ ಹಣಕಾಸಿನ ವಿಚಾರಕ್ಕಾಗಿಯೇ ಗಾಂಧೀಜಿ ಸರ್ಕಾರದೊಂದಿಗೆ ಮುನಿಸಿಕೊಂಡು ಅವರಿಗೆ ಕೊಡಬೇಕಾದ ಹಣ ಕೊಟ್ಟು ಬಿಡಿ ಎಂದು ಪಟ್ಟು ಹಿಡಿದು ದೆಹಲಿಯಲ್ಲಿರುವ ಬಿರ್ಲಾ ಹೌಸ್ನಲ್ಲಿ ಉಪವಾಸ ಸತ್ಯಾಗ್ರಹಕ್ಕೆ ಕುಳಿತು ಬಿಟ್ಟರು. ಆದರೆ ಅವರ ಸಾಯಂಕಾಲದ ಪ್ರಾರ್ಥನೆ ಸಭೆ ಮಾತ್ರ ಚಾಚು ತಪ್ಪದೆ ನಡೆಯುತ್ತಿತ್ತು. ಹೀಗೆ ಒಂದು ಸಂಜೆ ಜನವರಿ 30, 1948 ಸಾಯಂಕಾಲ ಪ್ರಾರ್ಥನೆ 5 ಗಂಟೆಗೆ ಪ್ರಾರಂಭವಾಗಬೇಕಿತ್ತು. ಆದರೆ ಆಗಿನ ಉಪಪ್ರಧಾನಿ ಮತ್ತು ಕೇಂದ್ರ ಗೃಹ ಸಚಿವರಾಗಿದ್ದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲರ ಜೊತೆಗೆ ಗಾಂಧೀಜಿಯವರು ಚರ್ಚೆ ಮಾಡುತ್ತಿದ್ದ ಕಾರಣ 15 ನಿಮಿಷ ಗಾಂಧೀಜಿಯವರು ಬರುವುದು ತಡವಾಯಿತು. ಅಲ್ಲಿ ಸೇರಿದ್ದ ಜನ ಅವರ ಬರುವಿಕೆಗಾಗಿ ಕೊಠಡಿಯತ್ತ ಮುಖ ಮಾಡಿ ಕಾಯುತ್ತಿದ್ದರು. ಇವರ ಮಧ್ಯದಲ್ಲಿಯೇ ನಾಥೂರಾಮ್ ಗೋಡ್ಸೆ ಹಾಗೂ ಅವನ ಸಹಚರರು ಕೂಡ ಇದ್ದರು. ಬಾಪೂಜಿಯವರು ಬರುತ್ತಿದ್ದಂತೆ ಜನ ಅವರ ಕಾಲಿಗೆ ನಮಸ್ಕರಿಸಲು ಮುಂದಾಗತೊಡಗಿದರು. ಈ ಒಂದು ಸಮಯಕ್ಕಾಗಿಯೇ ಕಾಯುತ್ತಿದ್ದ ಗೋಡ್ಸೆ ಮೊದಲೇ ತಂದಿದ್ದ ಪಿಸ್ತೂಲಿನಿಂದ ಗಾಂಧೀಜಿಯವರನ್ನು ಕೊಂದು ಹಾಕಿದ. ನಂತರ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ಶರಣಾದ. ಮುಂದೆ ನ್ಯಾಯಾಲಯದಲ್ಲಿ ವಾದ ವಿವಾದ ನಡೆದು ಗಾಂಧೀಜಿಯವರನ್ನು ಕೊಂದಿದ್ದು ನನಗೆ ಯಾವ ಪಶ್ಚಾತ್ತಾಪವೂ ಇಲ್ಲ ಎಂದು ತನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತಾನೆ ನಾಥೂರಾಮ್ ಗೋಡ್ಸೆ. 1 ವರ್ಷ 10 ತಿಂಗಳುಗಳ ದೀರ್ಘವಾದ ವಿಚಾರಣೆಗಳು ನಡೆದ ನಂತರ ನವೆಂಬರ್ 15, 1949ರಂದು ಅಂಬಾಲಾ ಜೈಲಿನಲ್ಲಿ ಗೋಡ್ಸೆಯನ್ನು ಗಲ್ಲಿಗೇರಿಸಲಾಯಿತು.
ಈ ಘಟನೆ ನಮ್ಮ ಭಾರತದ ಇತಿಹಾಸದಲ್ಲಿ ಮರೆಯಲಾರದ ಒಂದು ಕಪ್ಪು ಚುಕ್ಕಿಯಾಗಿ ಯಾವತ್ತೂ ಚರ್ಚೆಯ ವಿಷಯವಾಗಿಯೇ ಉಳಿದಿದೆ. ವೀಕ್ಷಕರೇ, ಈಗ ನಾನು ನಿಮಗೆ ಕೊಟ್ಟಿರುವ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.